27,000 ಜನ ಬಂದು ಅರ್ಜಿಯನ್ನು ಕೊಟ್ಟು ನನಗೆ ಬಡವರಿದ್ದೇವೆ, ನಮ್ಮೂರಲ್ಲಿ ನಮಗೆ ಸೈಟ್ ಇಲ್ಲ, ಮನೆ ಇಲ್ಲ, ದಾರಿ ಬೇಕು, ಚರಂಡಿ ಆಗಬೇಕು, ದೇವಸ್ಥಾನ ಆಗಬೇಕು, ಸಮುದಾಯ ಭವನ ಆಗಬೇಕು ಅಂತೇಳಿ 27,000 ಜನ ಅರ್ಜಿಯನ್ನ ಕೊಟ್ಟಿದ್ದಾರೆ. ನಮ್ಮ ತಾಲೂಕಿನ ಎಲ್ಲ ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು ಮನೆ ಮನೆಗೆ ಹೋಗಿ ನಿಮ್ಗೇನ್ ಆಗ್ಬೇಕು, ನಿಮ್ಮ ಸರ್ಕಾರ ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ ಅಂತ ಹೇಳಿ ಅವರು ಬಂದು ನಿಮ್ಗೆ ಅರ್ಜಿಯನ್ನ ಕೊಟ್ಟಿದ್ದಾರೆ. ಕೊಟ್ರಾ ಇಲ್ವಾ? ಕೊಟ್ರೇನಮ್ಮ? ನೀವು ಅದಕ್ಕೆ ವಾಪಸ್ ಅರ್ಜಿ ಕೊಟ್ಟಿದ್ದೀರಿ. ನಗರದಲ್ಲೇ ಈ 9,721 ಜನ ಕೊಟ್ಟಿದ್ದಾರೆ, ಗ್ರಾಮೀಣ ಪ್ರದೇಶದಲ್ಲೂ ಕೊಟ್ಟಿದ್ದಾರೆ. ಬರೀ ಸೈಟು ಮನೆಗೆ 18,000 ಜನ ಕೊಟ್ಟಿದ್ದಾರೆ. ಅದಕ್ಕೆ ನಾನು ತೀರ್ಮಾನವನ್ನು ಮಾಡಿದ್ದೇನೆ, ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಯಾರು ಬಡವರು ಹರಿದ್ದಾರೆ ಅವರೆಲ್ಲರೂ ಕೂಡ ಯಾರಿಗೆ ಮನೆ ಇಲ್ಲ, ಯಾರಿಗೆ ಸೈಟ್ ಇಲ್ಲ, ಯಾರಿಗೆ ಜಾಗ ಇಲ್ಲ, ಪರಿಶೀಲನೆ ಮಾಡಿ ಎಲ್ಲರೂ ಕೂಡ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಈಗಾಗಲೇ ಸೈಟ್ಗಳನ್ನು ಹಂಚಿಕೆ ಮಾಡಲಿಕ್ಕೆ ಕಾರ್ಯಕ್ರಮ ರೂಪಿಸಿ ಈಗಾಗಲೇ ನಗರದ ಪಕ್ಕದ ಟೌನಲ್ಲಿ ಒಂದು ಹೊಸ ನಗರವನ್ನೇ ಸೃಷ್ಟಿ ಮಾಡಿ ನಾವೀಗ ಸೈಟ್ ಹಂಚುವಂತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ ಪಟ್ಲಲ್ಲಿ. ಇನ್ನ ಅಕ್ಕಪಕ್ಕ ನಮ್ಮ ಈಗ ತಾನೇ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಯಾರ್ಯಾರು ಬಗರ್ಕುಂ ಸಾಗುವಳಿಗೆ ಅರ್ಜಿ ಹಾಕೊಂಡ್ರು 5 ಕಿಲೋಮೀಟರ್ ಒಳಗಡೆ ಇಲ್ಲ, ಅದು ಕೂಡ ಅರ್ಜಿ ವಜಾ ಮಾಡಿ ಅಲ್ಲೂ ಸೈಟ್ ಹಂಚಬೇಕು. ಇಲ್ಲ ಇನ್ನು ಯಾರ್ಯಾರು ಜಮೀನು ಕೊಡ್ತಾರೆ ಅವರಿಗೆ ಸರ್ಕಾರದಿಂದ ಒಂದೇ ಸತಿ ದುಡ್ಡು ಕೊಟ್ಬಿಟ್ಟು ಖರೀದಿ ಮಾಡಿ, 2 ಎಕರೆ ಯಾರು ಕೊಡಿ, 5 ಎಕರೆ ಯಾರು ಕೊಡಿ, 10 ಎಕರೆ ಯಾರು ಕೊಡಿ, 1 ಎಕರೆ ಯಾರು ಕೊಡಿ, ಅಲ್ಲಲ್ಲೇ ಸೈಟನ್ನು ಹಂಚಿ ಕೊಡುವಂಥ ಕೆಲಸಕ್ಕೆ ನಾವು ಬದ್ಧರಾಗಿದ್ದೇವೆ. ಇಲ್ಲಿ ಬಹಳ ಜನ ಬಂದಿದ್ದೀರಿ. ಇವತ್ತು ಒಂದು 500 ಎಷ್ಟು ಜನ ಕರೆದಿರ್ತೀವಿ? 500 ಜನಕ್ಕೆ ಇವತ್ತು ನಾವಿಲ್ಲಿ ಹಚ್ಬೋದು. ಇನ್ನು 800 ಜನ ಇಲ್ಲಿ ಒಟ್ಟು 1,000 ಜನಕ್ಕೆ ಲೆಕ್ಕಾಚಾರ ಹಾಕೊಂಡಿದ್ದೇವೆ. ಲಾಟ್ರಿ ಎತ್ತೀವಿ, ಕೆಲವರು ಸಿಗ್ಬೋದು, ಕೆಲವರು ಸಿಗದೆ ಇರ್ಬೋದು. ಸಿಗದೆ ಹೋದವ್ರು ಯಾರು ಗಾಬರಿ ಮಾಡ್ಕೊಳ್ಳೋದು ಬೇಡ. ಜಮೀನಿನ ಉಳ್ಕೊಂಡದನ್ನ ಖರೀದಿ ಮಾಡಿ ಇನ್ಯಾರ್ಯಾರು ಉಳ್ಕೊಂಡಿದ್ದಾರೆ, ಯಾರ್ಯಾರು ಹಾರಿದ್ದಾರೆ ಅವ್ರೆಲ್ಲರೂ ಕೂಡ ಕೊಡಬೇಕು ಅಂತ ಈ d k shivakumarನ ಸಂಕಲ್ಪ. ನೀವು ಚಿಂತೆ ಮಾಡೋದು ಬೇಡ. ಆಮೇಲೆ ಮನೆ ಸೈಟ್ ಅನ್ನ ಕನಕಪುರದಲ್ಲಿ ಏನ್ ಮಾಡಿದ್ರು ಗೊತ್ತಾ?